Chandrasutha YouTube ವೀಕ್ಷಕರಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ಮಂಗಳ
ಅಂತ ಒಂದು ಗ್ರಾಮ ಬರುತ್ತೆ, ಗ್ರಾಮದ ಮುಂದೆ ಬಂದ್ರೆ ರಾಮನ ಸರ ಅಂತ ಹೇಳಿ ಒಂದು ಊರು ಬರುತ್ತೆ. ಇಲ್ಲಿ ಶಿವಣ್ಣಗೌಡರು ಎಂಬರು ನಾಟಿ ಔಷಧಿ ಕೊಡ್ತಿದ್ರು, ವೆಚ್ಚವನ್ನ ತಗೊಳದೆ ಫ್ರೀ ಆಗಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಯಾವುದೇ ರೀತಿ ವೈದ್ಯರತ್ನ.
ಪ್ರಶಸ್ತಿ ಅಂತ ಬಂದಿದೆ ಇವರಿಗೆ. ಅಂದ್ರೆ ವೈದ್ಯರಂದ್ರೆ ಶ್ರೇಷ್ಠ ವೈದ್ಯರಿಗೆ ಮಾತ್ರ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಇವರು 10 ಲಕ್ಷಕ್ಕಿಂತ ಹೆಚ್ಚು ಪೇಷಂಟ್ ಅನ್ನ ನೋಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಶ್ರೀಕಾಂತ್ ಮಂಗಳ ಅಂತೇಳಿ. ಇಲ್ಲಿ ತೀರ್ಥಹಳ್ಳಿ ತಾಲೂಕು ಕೋಣಂದೂರು ಸಮೀಪದ ಮಂಗಳ ರಾಮನಸರ ಗ್ರಾಮ ಇದು. ಆದಿ ನಾಟಿ ಔಷಧ ಮನೆ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಡಿಸ್ಕ್ ಸ್ಲಿಪ್ನವರು, ಡಿಸ್ಕ್ ಬಲ್ಜು, ಈ ಆಸ್ಟಿಯೋಪೋರೋಸಿಸ್ಸು ಮತ್ತು ಮೂಳೆ ಡಿಸ್ಲೊಕೇಟ್ ಆಗಿರೋಂಥದ್ದು, ಫ್ರ್ಯಾಕ್ಚರ್ ಆಗಿರೋಂಥದ್ದು, ಇಂಥದ್ದನ್ನೆಲ್ಲ ಟ್ರೀಟ್ ಮಾಡ್ತಾ ಬಂದಿದ್ದೀವಿ. ಈಗ ಮನೆಯಷ್ಟು ನೋವಿಲ್ಲ, ಇದು ಊತ ಎಲ್ಲ ಹೋಗಿದೆ.
ಗಜಾನನ ವೈದ್ಯ ಅಂತೇಳಿ ಯಲ್ಲಾಪುರದಿಂದ ಬಂದಿದ್ವಿ, ಸಿರ್ಸಿ ಯಲ್ಲಾಪುರ. ನಾವು ಈಗಾಗಲೇ ಮೂರನೇ ಸಾರಿ ನಾಲ್ಕನೇ ಸಾರಿ ಬರ್ತಾ ಇದ್ದಿದ್ದು.
ಒಂದು ಹೊತ್ತು ಎಕ್ಸ್ರೇ ಏನಾದ್ರು ಮಾಡಿದ್ಯಾ?
ಎಕ್ಸ್ರೇ ತೆಗ್ಸಿದೆ, ಮೂಳೆಗೇನು ತೊಂದರೆ ಇಲ್ಲ ಅಂತ ಹೇಳಿದ್ರು.
ಹ್ಞೂ.
ಸರ್, ಇಲ್ಲಿ ಮಂಗಳ ನಾಟಿ ಔಷಧಿ ಎಲ್ಲಿ ಬರುತ್ತೆ ಸರ್ ಅದು?
ಸರ್ ಬನ್ನಿ ಸರ್, ಹೇಳ್ತೀನಿ. ಈಗ ನೋಡಿ, ಇದು ಕೊಣಂದೂರು ತೀರ್ಥಹಳ್ಳಿ ಮಧ್ಯ ರೋಡ್.
ಸೊ ಈ ಕಡೆ ಹೋದ್ರೆ ಕೊಣಂದೂರ ಸರ್?
ಈ ಕಡೆ ಹೋದ್ರೆ ಕೊಣಂದೂರು ಸರ್ ಅರ್ಧ ಕಿಲೋಮೀಟರ್ ಆಗುತ್ತದೆ. ಇದು ತೀರ್ಥಹಳ್ಳಿ ರೋಡು, ಇಲ್ಲಿ 20 ಕಿಲೋಮೀಟರ್ ಆಗುತ್ತೆ. ಇವೆರಡರ ಮಧ್ಯಕ್ಕೆ ಇಲ್ಲಿ ಬನ್ನಿ ಸರ್, ಇಲ್ಲಿ ನವಜ್ಯೋತಿ ಸ್ಕೂಲ್ ಅಂತ ಇದೆ.
ಓಕೆ ಓಕೆ, ಹಾಂ,
ಇಲ್ಲಿಂದ ಬಂದು ಸೀದಾ ಇದು ಈ ದಾರಿಯಲ್ಲಿ ಹೋಗಬೇಕು. ಇಲ್ಲಿಂದ 1.5 ಕಿಲೋಮೀಟರ್ ಆಗುತ್ತೆ ಮಂಗಳ ನಾಟಿ ಔಷಧಿಗೆ.
ಮಂಗಳ ನಾಟಿ ಔಷಧಿಗಾ? ಹಾಂ ಹಾಂ, ಅಲ್ಲಿ ಬೋರ್ಡ್ ಗೀಡ್ ಹಾಕಿರ್ತಾರ ಸರ್ ಅಲ್ಲಿ?
ಅಲ್ಲಿ ಬೋರ್ಡ್ ಸ್ವಲ್ಪ ದೂರ ಹೋದ ತಕ್ಷಣ ಒಂದು ಬೋರ್ಡ್ ಹಾಕಿದೆ ಸರ್ ಬಲಕ್ಕೆ, ಅಲ್ಲಿಂದ ಅರ್ಧ ಕಿಲೋಮೀಟರ್ ಇದೆ
ಓಕೆ ಸರ್. ಸರ್, ನಾನು ಬಸ್ಸಲ್ಲಿ ಬಂದೆ, ಬಟ್ ಇಲ್ಲಿಗೆಲ್ಲ ಹೋಗೋಕೆ ಹೇಗೆ ಆಟೋಗಳು ಸಿಗ್ತಾವ?
ಸರ್. ಅಲ್ಲಿ ಮುಂದೆ ಅಲ್ಲಿ ಕೋಣಂದೂರು ಅಂತಿದೆ, ಅಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋಗಳು ಸಿಗತ್ತೆ.
ಹಾಂ,
ಇಲ್ಲ ಒಂದು ಹೆಡ್ ಸೀಟ್ ಲೆಕ್ಕ ಆದ್ರೆ 20 ರೂಪಾಯಿ 30 ರೂಪಾಯಿ ತಗೊಳ್ಬೋದು ಸರ್ ಅಷ್ಟೇ.
ಆಟೋ ಎಷ್ಟು ತಗೊಂತಾರೆ ಸರ್ ಆಟೋದಲ್ಲಿ? ಹಾಂ, ಅಂದರೆ ಒಂದೇ ಆಟೋ ಬರೋದಾದ್ರೆ?
ಒಂದೇ ಆಟೋದಲ್ಲಿ ಒಂದು 50 ರೂಪಾಯಿ ತಗೊಳ್ಬೋದು.
ಅಯ್ಯೋ ಸರ್, ನನಗೆ ಚೂರು ಮಂಗಳೂರಿಗೆ ಡ್ರಾಪ್ ಮಾಡ್ತೀರಾ ಸರ್?
ಬನ್ನಿ ಸರ್ ಹೋಗೋಣ.
ಹೋಗೋಣ.
ಹೌದು ಸರ್. ಮೊದಲು ಈ ರೋಡ್ ಏನೂ ಇರಲಿಲ್ಲ, ಫುಲ್ಲು ಜಲ್ಲಿ ರೋಡ್ ಆಗಿತ್ತು ಸರ್. ಈಗ ರೀಸೆಂಟಾಗಿ ರಸ್ತೆ ಆಗಿದೆ. ಇಲ್ಲಿಂದ 1.5 ಕಿಲೋಮೀಟರ್ ಆಗುತ್ತೆ ಸರ್.
ಓಕೆ ಓಕೆ, ಬಟ್ ನಡ್ಕೊಂಡು ಈಸಿಯಾಗಿ ಹೋಗ್ಬೋದು.
ನಡ್ಕೊಂಡು ಹೋಗ್ಬೋದು, ಸುಮಾರು ದೂರ ಆಗುತ್ತೆ, 1.5 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು.
Okay okay,
auto ಬೇಕು ಅಂತ ಆದ್ರೆ ಅಲ್ಲಿ ಕೋಣಂದೂರು ಅಂತ ಇದೆಯಲ್ಲ ಸರ್, ಅಲ್ಲಿ ಪ್ಲೇಸ್ ಸ್ಟಾಪಲ್ಲಿ ಇಳ್ಕೊಂಡು ಅಲ್ಲಿ ಆಟೋಗಳು ಸಿಗತ್ತೆ.
ಅದೇ ಇಲ್ಲಿಗೆ ತುಂಬ ಎಲ್ಲೆಲ್ಲಿಂದ ಬರ್ತಾರೆ ಸರ್ ಜನ?
ಏನೋ ಸುಮಾರು ಹೊರಗಡೆ ಕಡೆ ಎಲ್ಲ ಅಲ್ಲಿ ಇಲ್ಲಿ ಅಂತ ಹೇಳಂಗಿಲ್ಲ ಸರ್, ಎಲ್ಲ ಕಡೆಯಿಂದನೂ ಬರ್ತಾರೆ ಸರ್.
ಸೊ ಅವ್ರ ಕೈಗುಣ ಎಲ್ಲ ಹೇಗಿದೆ ಸರ್?
ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಅಂದ್ರೆ ಬೇರೆ ಊರಿಂದೆಲ್ಲ ಬರ್ತಾರೆ.
ಹೊರಗಡೆ ಎಲ್ಲ ಸುಮಾರು ಕಡೆ ಈಗ ಒಂದು ತೋರಿಸ್ತೀನಿ ನೋಡಿ, ಕೇಳಿ ಅಲ್ಲೇ ಕೇಳಿ ಸರ್.
ಓಕೆ,
ಹೊರಗಡೆಯಿಂದ ಸುಮಾರು ಜನ ಎಲ್ಲ ಬರ್ತಾರೆ.
ಅಲ್ಲಿ ಪೇಷಂಟ್ ಕೇಳಿದ್ರೆ ಗೊತ್ತಾಗುತ್ತೆ ಎಲ್ಲ.
ಹೌದು ಸರ್, ಗೊತ್ತಾಗುತ್ತೆ. ಔಷಧಿ ಚೆನ್ನಾಗಿದೆ ಸರ್.
ಹಾ ಹಾ ಹಾ, ಎಲ್ಲ ಗಿಡಮೂಲಿಕೆನೇ ಮಾಡ್ತಾರೆ.
ಹೌದು ಸರ್. ಸರ್, ಇಲ್ಲಿ ಮುಂದೆ ಹೋದ್ರೆ ಇಲ್ಲಿ ಬೋರ್ಡ್ ಇದೆ, ಇಲ್ಲಿ ಒಂದೇ ತರ ಎರಡೆರಡು ಬೋರ್ಡ್ ಇದೆ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಜನಗಳಿಗೆ. ಅಲ್ಲಿ ಕೇಳಿ ಸರ್, ಶ್ರೀಕಾಂತ್, ಡಾಕ್ಟರ್ ಶ್ರೀಕಾಂತ್ ನಾಟಿ ವೈದ್ಯರು ಇಲ್ಲಿ ಮನೆ ಯಾರು ಅಂತ ಕೇಳಿ ಅವ್ರು ಹೇಳ್ತಾರೆ.
ಬೋರ್ಡ್ ನೋಡ್ರೆ ಗೊತ್ತಾಗುತ್ತೆ.
ಬೋರ್ಡ್ ಅಲ್ಲಿ ಎರಡು ಒಂದೇ ತರ ಬೋರ್ಡ್ ಇದೆ ಸರ್. ಫಸ್ಟ್ ಒಂದು ಬೋರ್ಡ್ ಇದೆ, ಅದು ಅವರು ಅದು ಮುಂದಕ್ಕೆ ಮತ್ತೊಂದು ಬೋರ್ಡ್ ಇದೆ. ಆ ಮುಂದಿನ ಲಾಸ್ಟ್ ಬೋರ್ಡ್ ಇದೆಯಲ್ಲ ಸರ್, ಅದು ಹೌದು, ಆ ಮನೆ. ಆ ಮನೇಲಿ ಔಷಧಿ ಕೊಡ್ತಾರೆ. ಜನಗಳ ಆ ಮಂಗಳ ಅಂತ ಗ್ರಾಮ ಹೌದು, ಮಂಗಳ ರಾಮನ್ ಸರ ಅಂತ ಒಂದು ಇದೆ.
ಅಂದ್ರೆ ಮಂಗಳ ಅಂತ ಗ್ರಾಮ ಇದು. ರಾಮನ್ ಸನ ಇರೋದ್ರಲ್ಲಿ ಇವಾಗ ಡಾಕ್ಟರ್ ಶ್ರೀಕಾಂತ್ ಅವರು ಇರ್ತಾರೆ.
ಹೌದು ಸರ್, ಹೌದು ಸರ್, ಇದೇ ಬೋರ್ಡ್.
ಓಕೆ ಓಕೆ. ಈ ಬೋರ್ಡ್ ಅಲ್ಲಿ ರೈಟ್ಗೆ ಹೋಗ್ಬೇಕು.
ಇಲ್ಲಿಂದ ಇದೇ ಬೋರ್ಡಲ್ಲಿ ಸರ್ ರೈಟಿಗೆ ಹೋಗಿ ಸ್ವಲ್ಪ ಒಂದು ಅರ್ಧ ಫರ್ಲಾಂಗ್ ಹೋದ್ರೆ ಸರ್ ಅವರು ಸಿಗತ್ತೆ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ Chandrasutha ಯೂಟ್ಯೂಬ್ ವೀಕ್ಷಕರಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಿಮಗೆ ಜನಸೇವೆ ಜನಾರ್ದನ ಸೇವೆ ಅಂತೇಳಿ ಒಂದು ನಾಟಿ ಔಷಧಿಯ ಒಂದು ಊರಿಗೆ ಬಂದಿದ್ದೀವಿ. ಸರ ಅಂತೇಳಿ ಒಂದು ಊರು, ಅಂದ್ರೆ ಮಂಗಳ ಅಂತ ಒಂದು ಗ್ರಾಮ ಬರುತ್ತೆ. ಗ್ರಾಮದ ಮುಂದೆ ಬಂದ್ರೆ ರಾಮನ ಸರ ಅಂತೇಳಿ ಒಂದು ಊರು ಬರುತ್ತೆ. ಇಲ್ಲಿ ಶಿವಣ್ಣಗೌಡರು ಎಂಬರು ನಾಟಿ ಔಷಧಿ ಕೊಡ್ತಿದ್ರು. ವಂಶ ಪಾರಂಪರಿಕವಾಗಿ ಬಂದಂತ ಈ ನಾಟಿ ಔಷಧಿ ಪದ್ಧತಿಯನ್ನ ಇವತ್ತು ಆ ಶಿವಣ್ಣಗೌಡರ ಮಗ ಶ್ರೀಕಾಂತ್, ಡಾಕ್ಟರ್ ಶ್ರೀಕಾಂತನವರು ಈ ನಾಟಿ ಔಷಧಿ ಕೊಡ್ತಿದ್ದಾರೆ. ಈ ನಾಟಿ ಔಷಧಿಯನ್ನ ಕೊಡ್ತಾ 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 ಜನಗಳಿಗೆ ಬಹಳ ಒಂದು ಒಳ್ಳೆ ಸೇವೆ ಸಿಗ್ತಾ ಇದೆ. ಯಾವುದೇ ರೀತಿ ವೆಚ್ಚವನ್ನು ತಗೊಳದೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಆದರೆ ಅಲ್ಲಿ ವೆಚ್ಚ ಏನು ಅಂತಂದ್ರೆ ಅವರಿಗೆ ಕೆಲವೇ ಒಂದು ಏನು ಔಷಧಿಗಳನ್ನ ತಯಾರು ಮಾಡ್ತಾರಲ್ಲ ಅದಕ್ಕೆ ಮಾತ್ರ ಹಣ ಕೊಡಬೇಕಾಗುತ್ತೆ. ಇವ್ರಿಗೆ ವೈದ್ಯ ರತ್ನ ಪ್ರಶಸ್ತಿ ಅಂತ ಬಂದಿದೆ ಇವರಿಗೆ. ಅಂದ್ರೆ ವೈದ್ಯರಂದ್ರೆ ಶ್ರೇಷ್ಠ ವೈದ್ಯರಿಗೆ ಮಾತ್ರ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಇವರು 10 ಲಕ್ಷಕ್ಕಿಂತ ಹೆಚ್ಚು ಪೇಷಂಟನ್ನು ನೋಡಿದ್ದಾರೆ. ಇವತ್ತು ಈ ಕೊಣಂದೂರು ಏನಿದೆ, ಕೊಣಂದೂರಿಂದ ಹಾಗೆ 1-1.5 ಕಿಲೋಮೀಟರ್ ಆಗುತ್ತೆ. ಸೊ ಅಲ್ಲೊಂದು ನವಜ್ಯೋತಿ ಅಂತ ಸ್ಕೂಲ್ ಬರುತ್ತೆ. ಆ ಸ್ಕೂಲಿಂದ ಹಾಗೆ ಮುಂದೆ ಬಂದ್ರೆ ಪಕ್ಕದಲ್ಲಿ ಬಲಭಾಗದಲ್ಲಿ ಒಂದು ರಸ್ತೆ ಬಂದಿದೆ. ಸ್ಟ್ರೈಟ್ ಡೆಡ್ ಎಂಡ್ ಬರೋದೇ ಈ ಒಂದು ಆದಿನಾಟಿ ಔಷಧಿ ಮನೆ ಅಂತೇಳಿ, ಮಂಗಳ ಗ್ರಾಮ ಮತ್ತೆ ರಾಮನ ಸರ ಅಂತೇಳಿ ಇಲ್ಲಿ ವಂಶ ಪರಂಪರೆಗೆ ಔಷಧಿಯನ್ನು ಕೊಡ್ತಾರೆ. ಶಿವಣ್ಣಗೌಡರ ಮಗ ಡಾಕ್ಟರ್ ಶ್ರೀಕಾಂತ್ ಅಂತೇಳಿ. ಸೊ ನಾನು ಕೂಡ ಈ ಒಂದು ನಾಟಿ ಔಷಧಿಗೂ ಭೇಟಿ ಕೊಟ್ಟಿದ್ದೆ. ನನಗೆ ಕೂಡ ಕೆಲವೊಂದು ಟೈಮಲ್ಲಿ ಬ್ಯಾಕ್ ಪೈನ್ ಬಂದಿತ್ತು, ಅಂದ್ರೆ ಬೆನ್ನು ನೋವು ಬಂದಿತ್ತು. ಬೆನ್ನು ನೋವು ಬಂದಾಗ ಇವರಿಗೆ ಈ ಭೇಟಿ ಕೊಟ್ಟು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಭಾಳ ಚೆನ್ನಾಗಿ ನನಗೆ ವಾಸಿ ಆಯಿತು. ಹಾಗಾಗಿ ಏನು ಅಲೋಪತಿಗೆ ಏನು ಹೋಗ್ತೀವಿ, ಆಯುರ್ವೇದಿಕ್ ಯಾಕೆ ಟ್ರೈ ಮಾಡಬಾರ್ದು ಅಂತ ನಾನು ಟ್ರೈ ಮಾಡಿದ್ದೆ. ನನಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಸಿಕ್ತು, ಯಾವುದೇ ರೀತಿ ಬ್ಯಾಕ್ ಪೇನ್ ಏನು ಬರಲಿಲ್ಲ. ಹಾಗಾಗಿ ನಾನು ಕೂಡ ತುಂಬ ಜನ ಸ್ನೇಹಿತರನ್ನೆಲ್ಲ ಕಳಿಸ್ಕೊಟ್ಟಿದ್ದೆ ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ಳಿಂದ. ಆದರೂ ಎಷ್ಟೋ ಜನಗಳಿಗೆ ಒಂದು ಮಾರ್ಗ ಗೊತ್ತಾಗ್ತಿರ್ಲಿಲ್ಲ, ಎಲ್ಲಿ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ಅವ್ರು ಇವತ್ತು ನಿಮಗೆ ಸಂಪೂರ್ಣವಾಗಿ ಆ ನಾಟಿ ಔಷಧಿಯನ್ನು ಹೇಗೆ ಕೊಡ್ತಾರೆ, ಏನು ಮಾಡ್ತಾರೆ, ಡಾಕ್ಟರ್ ಶ್ರೀಕಾಂತ್ ಏನಿದ್ದಾರೆ ಅವರ ಪ್ರತಿಯೊಂದು ಹಿನ್ನೆಲೆಯನ್ನು ನಿಮ್ಗೆ ಕಲೆಕ್ಟ್ ಮಾಡಿ ನಿಮಗೆ ಇವತ್ತು ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಯಾವ ಥರ ಔಷಧಿ ಕೊಡ್ತಾರೆ, ಹೇಗೆ ಕೊಡ್ತಾರೆ, ಯಾವ ಥರ ಅದನ್ನು ಹಚ್ಚುತ್ತಾರೆ, ಅದೆಲ್ಲ ಪದ್ಧತಿಗಳಿದೆ. ಹಾಗಾಗಿ ಇವತ್ತು ತೋರಿಸ್ತೀವಿ, ಎಷ್ಟು ಜನ ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ, ಪ್ರತಿಯೊಂದು ಅವ್ರನ್ನ ಕೇಳೋಣ. ಇವತ್ತು ಹೋಗೋಣ ಬನ್ನಿ, ಆ ನಾಟಿ ಔಷಧಿಯ ಶಿವಣ್ಣಗೌಡರ ಮಗನ ಡಾಕ್ಟರ್ ಶ್ರೀಕಾಂತ್ ಹತ್ರ ಹೋಗೋಣ. ಇದು ರಾಮನ ಸರ ಅಂತ ಹೇಳಿ. ಸೊ ಇದು ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕಿರ್ತೀರಿ, ನೀವು ಲೊಕೇಶನಲ್ಲಿ ಮಂಗಳ ನಾಟಿ ಔಷಧಿ ಅಂತ ನೋಡ್ರೆ ಸಂಪೂರ್ಣ ಗೊತ್ತಾಗುತ್ತೆ. ಬನ್ನಿ ಹೋಗೋಣ. ಈಗ ಇಲ್ಲೇ ಹೋದ್ರೆ ಒಂದು 200 ಮೀಟ್ರು ದೂರದಲ್ಲಿ ಅವರ ಒಂದು ಚಿಕ್ಕದಾಗಿ ಒಂದು ಕ್ಲಿನಿಕ್ ಮಾಡಿದ್ದಾರೆ. ಬೆಳಗ್ಗೆ ಒಂದು 4, 4:30ಯಿಂದ ಜನ ತುಂಬ ಜನ ಇರ್ತಾರೆ. ಮಂಗಳವಾರ ಮತ್ತು ಭಾನುವಾರ ಜಾಸ್ತಿ ಜನ ಇಲ್ಲಿ ಇರ್ತಾರೆ. ಬೇರೆ ದಿನಗಳಲ್ಲಿ ಕಮ್ಮಿ ಜನ ಇರ್ತಾರೆ. ಯಾಕಂದರೆ ಜನಗಳು ತುಂಬ ಊರಿಂದ ಬರೋದ್ರಿಂದ ಅವರಿಗೆ ಅವರು ಇವರೇ ಖುದ್ದಾಗಿ ಡಾಕ್ಟ್ರೇ ಖುದ್ದಾಗಿ ಆ ಪೇಷಂಟನ್ನು ಮುಟ್ಟಿ ಎಣ್ಣೆಯನ್ನು ಹಚ್ಚಿ ಅವರಿಗೆ ಒಂದು ನೋವು ನಿವಾರಕವನ್ನು ಮಾಡ್ತಾರೆ. ಕೆಲವೊಂದು ಪೇಷಂಟನ್ನು ಕೇಳೋಣ, ಮಾತಾಡ್ಸೋಣ, ಅವರವರ ಅನುಭವಗಳನ್ನ ಕೇಳೋಣ, ಬನ್ನಿ ಹೋಗೋಣ.
ನಮಸ್ಕಾರ, ನನ್ನ ಹೆಸರು ಶ್ರೀಕಾಂತ್ ಮಂಗಳ ಅಂತೇಳಿ. ಇಲ್ಲಿ ತೀರ್ಥಹಳ್ಳಿ ತಾಲೂಕು ಕೋಣಂದೂರು ಸಮೀಪದ ಮಂಗಳ ರಾಮನಸರ ಗ್ರಾಮ ಇದು. ಆದಿ ನಾಟಿ ಔಷಧ ಮನೆ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ತಾತವರು ಸುಮಾರು 111 ವರ್ಷ ಬದುಕಿದ್ರು, ಅವರಿಂದ ಶುರುವಾಗಿದ್ದಿದ್ದು. ಅವ್ರ ನಂತರ ನಮ್ಮ ತಂದೆಯವರು ಕಲ್ತ್ಕೊಂಡು ಬಂದರು. ತಂದೆಯವ್ರ ನಂತರ ಅವ್ರ ಜೊತೆ ಜೊತೆಗೆ ಇದ್ಕೊಂಡು ಕಲ್ತ್ಕೊಂಡು ನಾನು ಕೂಡ ಈ ಉದ್ಯೋಗಕ್ಕೆ ಕೈ ಹಾಕ್ಕೊಂಡೆ. ಆಮೇಲೆ ಇದ್ರ ಜೊತೆ ಜೊತೆಗೆ ಡಿಗ್ರಿಯನ್ನು ಮಾಡಿಕೊಂಡೆ. ಆನಂತರ ನ್ಯಾಚುರೋಪತಿ ಡಿಪ್ಲೊಮೊವನ್ನು ಮಾಡಿಕೊಂಡೆ. ಅದ್ರ ಜೊತೆಗೆ ಇದಕ್ಕೆ ಇನ್ನೇನು ಬೇಕಾದಂಥ ಎಲ್ಲ ಟ್ರೈನಿಂಗ್ಸ್ಗಳನ್ನು ಮಾಡಿಕೊಂಡು ಅವ್ರ ಜೊತೆಗೆ ಸುಮಾರು ಅವರು 88 ವರ್ಷ ಇದ್ದರು. ಈಗ ಮೊನ್ನೆ ರೀಸೆಂಟಾಗಿ ಒಂದು 6 ತಿಂಗಳಿಂದ ತೀರ್ಕೊಂಡ್ರು. ಅವ್ರ ಜೊತೆಗೆ ನನಗೆ 35 ವರ್ಷ ನನ್ನ ಸರ್ವೀಸು. ನಾನು 35 ವರ್ಷದಿಂದನೂ ಸುಮಾರು 8ರಿಂದ 10 ಲಕ್ಷ ಜನ ನೋಡಿದ್ದೀನಿ. ಪ್ರತಿದಿನ 100ರಿಂದ 150 ಜನ ಆಗ್ತದೆ. ಎಲ್ಲ ಡಿಸ್ಕ್ ಸ್ಲಿಪ್ನವರು, ಡಿಸ್ಕ್ ಬಲ್ಜು, ಈ ಆಸ್ಟಿಯೋಪೊರೋಸಿಸ್ಸು, ಮತ್ತು ಮೂಳೆ ಡಿಸ್ಲೊಕೇಟ್ ಆಗಿರೋಂಥದ್ದು, ಫ್ರ್ಯಾಕ್ಚರ್ ಆಗಿರೋಂಥದ್ದು, ಇಂಥದ್ದನ್ನೆಲ್ಲ ಟ್ರೀಟ್ ಮಾಡ್ತಾ ಬಂದಿದ್ದೀನಿ. ಎಲ್ಲರೂ ಸಾಮಾನ್ಯವಾಗಿ ಎಲ್ಲ ಸಕ್ಸಸ್ ರೇಟ್ ಜಾಸ್ತಿ ಇದೆ, ಚೆನ್ನಾಗೇ ಮಾಡ್ತಿದ್ದೀವಿ. ಇಲ್ಲಿ ಯಾವುದೇ ಕಾಸ್ಟ್ ಇಲ್ಲ. ಯಾವುದೇ ಪೇಷಂಟ್ ಬಂದರೂ ಕೂಡ ನಾವು ಒಂದು ಪೇಷಂಟಿಗೆ ಇಷ್ಟು ಅಷ್ಟು ಅಂತ ಏನು ತಗೊಳ್ಳಿಕ್ಕೆ ಯಾವುದೂ ಇಲ್ಲ. ನಾವು
ಅಂದರೆ ಫ್ರೀ ಸರ್ವಿಸ್ ಅಂತ ಹೇಳ್ಬೋದು, ಯಾವುದೇ ರೀತಿ ಸರ್ವಿಸ್.
ಫ್ರೀ ಸರ್ವೀಸು, ಯಾವುದೇ ಕಾಸ್ಟ್ ಇಲ್ಲ. ಅಂದರೆ ನಾವು ಕೊಟ್ಟಿರೋದಕ್ಕೆ ಮಾತ್ರ ಏನು ಔಷಧಿ ಕೊಡ್ತೀವಿ, ಆ ಔಷಧಿಗೆ ಏನು ಖರ್ಚು ಬೀಳುತ್ತೆ ಎಕ್ಸ್ಪೆನ್ಸ್ ಅದನ್ನು ಮಾತ್ರ ತಗೊಳ್ತಿದ್ದೀವಿ. ಯಾವುದೇ ಸರ್ವಿಸ್ ಚಾರ್ಜ್ ಮಾಡೋದಾಗಲಿ ಇಲ್ಲ, ಅದಕ್ಕೆ ತಗೊಳ್ಳೋದು ಇದಕ್ಕೆ ತಗೊಳ್ಳೋದು ಅದು ಯಾವುದೂ ಇಲ್ಲಿ ಹಣ ಇಲ್ಲ. ಇಲ್ಲೇನು ನಾವು ಕೊಟ್ಟಿರೋ ಔಷಧಿಗೆ ಎಷ್ಟಾಗುತ್ತೋ ಅವ್ರು ಎಷ್ಟು ತಗೊಳ್ತಾರೋ ಔಷಧಿ, ಆ ಔಷಧಿಗೆ ಅಷ್ಟನ್ನು ಮಾತ್ರ ಹಣ ಪೇ ಮಾಡೋದು, ತಗೊಳ್ಳೋದು, ಹೋಗೋದು. ಇಲ್ಲಿ ಹೆಚ್ಚಾಗಿ 1, 2, 3, 4, 5, 6 ವಾರ ಅಂತ ಹಿಂಗೆ ಟ್ರೀಟ್ಮೆಂಟ್ ಇರ್ತದೆ. ಆ ಪೇಷಂಟ್ ಮೇಲೆ ಡಿಪೆಂಡ್ ಆಗ್ತದೆ, ಅವ್ರು ಹೇಗಿದ್ದಾರೆ ನೋಡಿಕೊಂಡು ಅವ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಹೋಗ್ತೀವಿ. ಅವ್ರ ಕಂಡೀಷನ್ಸ್ ಮೇಲೆ ಡಿಪೆಂಡ್ ಆಗ್ತದೆ. ಅವರು ರಿಪೋರ್ಟನ್ನೆಲ್ಲ ನೋಡಿಬಿಟ್ಟು ಹೇಗೆ ಹೇಗೆ ಮಾಡ್ಬೋದು, ಹೇಗೆ ನೆಕ್ಸ್ಟ್ ಏನಾಗುತ್ತೆ ಅಂತ ಎಲ್ಲದನ್ನ ಹೇಳಿಬಿಟ್ಟು ಕಳಿಸ್ತೀವಿ. ಇದ್ರ ಜೊತೆಗೆ ನನ್ನ ಮಗಂತೂ ಕೂಡ ಫಿಸಿಯೋಥೆರಪಿಸ್ಟು ಮಂಗಳೂರಲ್ಲಿ ವರ್ಕ್ ಮಾಡ್ತಿದ್ದಾನೆ. ಏನಾದ್ರು ನಮ್ಗೆ ಸಲಹೆ ಸೂಚನೆಗಳಿದ್ದರೆ ಅವನು ಬರ್ತಾನೆ, ಬಂದು ಅದಕ್ಕೆ ಏನೇನು ಮಾಡ್ಬೇಕಂದ್ರೆ ಮಾಡ್ಕೊಂಡು ಹೋಗ್ತಾನೆ.
ಮತ್ತಿನ್ನು ಹೆಚ್ಚು ನಮ್ಮ ಸ್ನೇಹಿತರೆಲ್ಲ ಡಾಕ್ಟರ್ಸ್ ಇದ್ದಾರೆ. ಭಾಳ ನಮ್ಗೇನಾದರೂ ಅನುಭವದ ಕೊರತೆ ಅಂದರೆ ಫೋನ್ ಮಾಡಿ ಮಾತಾಡ್ಕೊಡ್ತೀವಿ, ಅವರು ಕೂಡ ಸಲಹೆ ಸೂಚನೆಗಳನ್ನು ಕೊಡ್ತಾರೆ. ಅದ್ರ ಮುಖಾಂತರ ನಾವು ಹೋಗ್ತಾರೆ, ಎಲ್ಲ ಚೆನ್ನಾಗಾಗಿದ್ದಾರೆ. ಇಲ್ಲಿ ಬಂದವರಿಗೆ ಯಾರಿಗೂ ಕೂಡ ಇದುವರೆಗೂ ನನಗೆ ಚೆನ್ನಾಗಿ ಆಗಲಿಲ್ಲ ಅಂದವರಿಲ್ಲ. ಆಗಲಿಲ್ಲ ಅಂದಿದ್ದಾರೆ ಅಂತ ಹೇಳಿದ್ರೆ ನಾವು ಹೇಳಿದ್ ಫಾಲೋ ಮಾಡಲಿಲ್ಲ ಅನ್ನೋದೇ ಅದು ಮೇನ್ ಉದ್ದೇಶ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಆಗಲಿಲ್ಲ ಅಂದವ್ರು ನಾವು ಮತ್ತೆ ಪುನಃ ಕರೆಸ್ತೀವಿ. ಕರೆಸ್ಬಿಟ್ಟು ಅವನೇನು ತಪ್ಪು ಮಾಡಿದ್ದಾನೆ ನೋಡಿಬಿಟ್ಟು ಪುನಃ ಹೇಳ್ತೀವಿ, ನೀವು ಇಂಥ ತಪ್ಪು ಮಾಡಿದ್ರಿ, ನಾವು ಕೊಟ್ಟಿದ್ದ ಔಷಧಿ ನೀವು ಹಾಗೆ ಇಟ್ಕೊಂಡಿದ್ದೀರಿ, ಮನೆಗೆ ನಾನು ಹಚ್ಚಿದ್ರಿ ಮನೆಗೆ ತಗೊಂಡು ಹೋದ್ರಿ, ಹಂಗೆ ಇಟ್ರಿ, ಇಲ್ಲಿ 15 ದಿನ ಬಿಟ್ಟು ಬಂದ್ರಿ ಸರಿ ಆಗಲಿಲ್ಲ ಅಂತ ಹೇಳಿ. ಅದಕ್ಕೆಲ್ಲ ಆಗೋದಿಲ್ಲ. ನಾವು ಏನು ಹೇಳ್ತೀವಿ ಇದು ಫಾಲೋ ಮಾಡೋಂಗಿದ್ರೆ ಬರ್ರಿ, ನೀವು ಸರಿ ಆಗೋದು ಗ್ಯಾರಂಟಿ. ಆ ಗ್ಯಾರಂಟಿಯನ್ನು ಕೊಟ್ಟೆ ಕಳಿಸ್ತೀವಿ ನಾವು, ಅದರಲ್ಲಿ ಎರಡು ಮಾತಿಲ್ಲ. ಏನಾಯಿತು?
ಈ ಸೈಡ್ ಕಾಲು ನೋವು ಬರೋದು ಸರ್, ಕಾಲು ನೋವು ಬರೋದು.
ಹಾಂ, ಯಾವಾಗಿನಿಂದ?
ಅದೇ
ಈಗ ಹೇಗಿದೆ ಈಗ?
ಈ ಸೈಡ್ ತುಂಬ ನೋವು ಬರುತ್ತೆ ಸರ್.
ಅಲ್ಲದೆ ಈಗ ಹೇಗಿದೆ? 15 ದಿನಕ್ಕೆ ಹೇಗಾಯಿತು?
ಈಗ ಅದೇ ಮಾಮೂಲಿ ನೋವು, ಅಷ್ಟು ನೋವು ಬರೋದು, ಅದು ಪರವಾಗಿಲ್ಲ.
ಹ್ಞೂ ಹ್ಞೂ
ತಿಕ್ಕಿದ ಮೇಲೆ ಈ ಸೈಡ್ ಸ್ವಲ್ಪ ನೋವು ಬರುತ್ತೆ, ಏನು ಎತ್ತಂಗಿಲ್ಲ, ಮಾಡಂಗಿಲ್ಲ.
ಅದು ಶರ್ಟ್ ತೆಗಿ. ಗೊತ್ತಾಗ್ತಿದೆಯಾ? ನಿಧಾನ ರಿಕವರ್ ಆಗ್ತದೆ. ಇದು ತುಂಬ ವೀಕ್ ಇದೆಯಲ್ಲ. ಇದು ಹೌದಾಯ್ತಾ? ಯಾವ ಊರು? ಕಡಿಮೆ ಟೈಮ್ ತಗೊಳತ್ತಾ? ಇದೇನೆ ಈ ಥರ ಇದೆ. ಪೂರ ಹೋಗೋರಿಗೆ ಹಂಗೇನೆ. ಈಗ ಮನೆಯಷ್ಟು ನೋವು ಇಲ್ಲ, ಇದು ಊತ ಎಲ್ಲ ಹೋಗಿದೆ.
ಲಾಸ್ಟ್ ಟೈಮ್ ಇವ್ರು ನಿಮ್ಮ ಜೊತೆ ಬಂದಿದ್ರಾ ಸರ್? ಇವರು ಬಂದಿದ್ದಾರಾ?
ಬಂದು ಹೋದ್ರು. ಹಾಂ,
ಹಾಂ. ಸೊ ಇವ್ರಿಗೂ ಡಿಸ್ಕ್ ಇದೆ ಸರ್?
ಇದು ಬೋನ್ ಡಿಜನರೇಟ್ ಆಗಿತ್ತು ಲಂಬರಲ್ಲೇ.
ಹಾಂ ಹಾಂ.
ಅವ್ರೀಗ 15 ದಿನ ಆಯ್ತು ಔಷಧಿ ತಗೊಂಡು. ಈಗ ಇವತ್ತು 15 ದಿನ ಕೋರ್ಸು, ಎರಡನೇ ಕೋರ್ಸಿಗೆ ಬಂದಿದೆ. ಈಗ ಓಡಾಡಿ ನೋಡ.
ಈಗ ಅಷ್ಟು ನೋವಿದೆಯಾ? ಇದನ್ನು ಪುಡಿ ಮಾಡಿ ತುಪ್ಪಕ್ಕೆ ಹಾಕಿಡೋದು, ಬೆಳಗ್ಗೆ ಸಂಜೆ ಒಂದೊಂದು ಚಮಚ ತಗೊಳ್ಳಿಕ್ಕೆ 15 ದಿನಕ್ಕೆ. ಇದು ಬೆಳಗ್ಗೆ ಸಂಜೆ 2 ಟೈಮ್ ಕುತ್ತಿಗೆಯಿಂದ ಹಚ್ಚು. ಕುತ್ತಿಗೆ ದಪ್ಪ ಇದೆಯಲ್ಲ ಅದು ಹೋಗಲಿ, ಕುತ್ತಿಗೆನ ಊದ್ಕೊಂಡಿದ್ದು ದೊಡ್ಡಾಗಿದೆ, ಅದು ಕ್ಲಿಯರ್ ಆಗಿ ಹಚ್ಚಿ 1 ಗಂಟೆ ಬಿಟ್ಟು ಬಿಸಿನೀರಿಗೆ ಬಟ್ಟೆ ಅದು ಶಾಖ ಕೊಡು. ಅದಾದಮೇಲೆ ಇದು 2-2 ಗಂಟೆಗೆ ಹಚ್ತವ, 15 ಬಿಟ್ಟು ಮತ್ತೆ ನೋಡು, ಆಯಿತಾ? ಅದನ್ನ ಕರೆಕ್ಟಾಗಿ ಮಾಡು, 15 ದಿನಕ್ಕೆ ಅದೆಲ್ಲ ಹೋಗಿರಬೇಕು. ಆಮೇಲೆ ನಾವು ಒಂದು ಕಡಿಮೆ ಆಗ್ತದೆ.
ತುಂಬ ನೋವು ಬರೋದು.
ಒಂದು ಹೊತ್ತು ಎಕ್ಸ್ರೇ ಏನಾದ್ರು ಮಾಡಿದ್ಯಾ?
ಎಕ್ಸ್ರೇ ತೆಗ್ಸಿದೆ, ಮೂಳೆಗೇನು ತೊಂದರೆ ಇಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಸುಮಾರು ಈಗ ಒಂದು 5 ವರ್ಷದಿಂದ ಆಕ್ಸಿಡೆಂಟ್ ಆಗಿತ್ತು, ಮೂಳೆಗೆಲ್ಲ ಪೆಟ್ಟು ಬಿದ್ದಿತ್ತು, 1 ವಾರ ಆಗಿತ್ತು.
ಹ್ಞೂ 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 ಹ್ಞೂ
ಇವಾಗ ಏನು ತೊಂದರೆ ಇಲ್ಲ ಅಂತ ಹೇಳ್ತಿದ್ದಾರೆ.
ಹ್ಞೂ
ತುಂಬ.
ಆಯ್ತು, ನೀವು ಹೋಗೋಣ.
ನನ್ನ ಹೆಸರು ಗಜಾನನ ವೈದ್ಯ ಅಂತೇಳಿ, ಯಲ್ಲಾಪುರದಿಂದ ಬಂದಿದ್ವಿ, ಸಿರ್ಸಿ ಯಲ್ಲಾಪುರ. ನಾವು ಈಗಾಗಲೇ ಮೂರನೇ ಸಾರಿ ನಾಲ್ಕನೇ ಸಾರಿ ಬರ್ತಾ ಇದ್ದಿದ್ದು. ನಾವು ಇಲ್ಲಿ ಬಂದ ಮೇಲೆ ನಮಗೆ ನೋವು ಇದೆಲ್ಲ ಕಡಿಮೆ ಆಗಿದೆ. ನಾವು ಸುಮಾರು ಒಂದು ನಾಲ್ಕಾರು ಜನರು ತೊಗೊಂಡು ಬಂದಿದ್ವಿ. ಅವರೆಲ್ಲ ಒಳ್ಳೆ ಇದಿದೆ ಅಂತ, ನಮಗೆ ಆರೋಗ್ಯ ಚೆನ್ನಾಗಾಗಿದೆ ಅಂತ ಹೇಳಿದರು. ಹಾಗಾಗಿ ನಾವು ಮತ್ತೆ ಬಂದಿದ್ದೀವಿ, ನಮಗೂ ತೋರಿಸ್ಕೊಂಡಿದ್ದೀವಿ, ನಮಗೂ ಒಳ್ಳೆಯದಾಗಿದೆ, ನೋವೆಲ್ಲ ಕಡಿಮೆ ಆಗಿದೆ.
ವಾರ ವಾರ ಬರ್ತೀವಿ.
ಎಲ್ಲಿಂದ ಬಂದಿದ್ದು ನೀವು?
ಉಡುಪಿ ಉಡುಪಿ ಉಡುಪಿಯಿಂದ.
ಉಡುಪಿ. ನಿಮ್ಗೇನು ಸಮಸ್ಯೆ?
ಸಮಸ್ಯೆ ಅಂದರೆ ನಾವು ಕರ್ಕೊಂಡು ಬರೋದು ದಿನ ಜನ ವಾರಕ್ಕೊಮ್ಮೆ ಬರ್ತೇವೆ.
ಜನ ಕರ್ಕೊಂಡ್ ಬರ್ತೀರಾ? ಓಕೆ. ಸೊ ದಾರಿ ಗೊತ್ತಿಲ್ಲದ್ರೆ ದಾರಿ ತೋರಿಸ್ತೀರಾ?
ಅದು ತರ್ತೇವೆ.
ಪೇಷಂಟ್ ಎಲ್ಲ ಕಾಯ್ತಿದ್ದಾರೆ, ತುಂಬ ಹೊತ್ತಿಂದ ಕಾಯ್ತಿದ್ದಾರೆ ಪಾಪ, ಇನ್ನು ತಿಂಡಿ ಆಗಲಿಲ್ಲ, ತುಂಬ ಬೆಳಗ್ಗೆನೆ ಬಂದಿದ್ದಾರೆ,
ಸೊ ತುಂಬ ಬೆಳಗ್ಗೆಯಿಂದ ಕಾಯ್ತಾ ಇರ್ತಾರೆ.
ಬೆಳಗ್ಗೆನಿಂದ ಕಾಯ್ತಿದ್ದಾರೆ.
ಹಾಂ ಹಾಂ ಹಾಂ. ಸೊ ಅಂದರೆ ಎಲ್ಲ ಒಂದು ವರ್ಗದ ಮಕ್ಕಳಿಗೂ ಟ್ರೀಟ್ ಮಾಡ್ತೀರಾ ನೀವು?
ಎಲ್ಲ ವರ್ಗದವರು.
ಮಕ್ಕಳಿಗೆ.